Hi friends, welcome back to my channel Ashwini Naveen Kannada vlogs. ಎಲ್ಲರೂ ಹೇಗಿದ್ದೀರಾ? ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ತುಂಬ ದಿನಗಳಾದಮೇಲೆ ವ್ಲಾಗ್ನ ಮಾಡ್ತಾ ಇದ್ದೀನಿ. ಇವತ್ತು ಕೂಡ ವ್ಲಾಗ್ ಮಾಡ್ತಿಲ್ಲ, ಹೊರಗಡೆ ಹೋಗ್ತಿದ್ದೋ ಹಾಗೆ ಇದನ್ನು ಒಂದು ವ್ಲಾಗ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋಬೇಕು ಅಂತ ಅನ್ನಿಸ್ತು. ಹಾಗಾಗಿ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದಾನೆ. ನನ್ನ ಮಗ ವ್ಲಾಗ್ ಮಾಡಿಕೊಡ್ತಾ ಇರೋದು ಫ್ರೆಂಡ್ಸ್. ಇದು ಇವಾಗ ಬಂದು ಟೆಂಪಲ್ಗೆ ಹೋಗೋಣ ಅಂತ ಅಂದ್ಬಿಟ್ಟು ದೇವಸ್ಥಾನಕ್ಕೆ ಹೊರಗಡೆ ಹೋಗ್ತಾ ಇದ್ದೋ. ಎಲ್ಲಿಗೆ ಅಂತಂದರೆ ನಾನು ಅದನ್ನೆಲ್ಲ ಏನು ಹೈಡ್ ಮಾಡಲ್ಲ, ಹೆಂಗೆ ಇದ್ರೂ ನಿಮಗೆ ತಮ್ಮನೇಲಿ ನೋಡಿ ಗೊತ್ತಾಗುತ್ತೆ. ನಾವು ಇವತ್ತು ಹೋಗ್ತಾ ಇರೋದು ಬಂದು ತಿರುಪತಿ ತಿಮ್ಮಪ್ಪನ ನೋಡೋಕ್ಕೆ ಅಂತೇಳಿ. ತುಂಬ ವರ್ಷಗಳೇ ಆಯಿತು, ನಾನು ಚಿಕ್ಕ ಹುಡುಗಿ ಇದ್ದಾಗ ಹೋಗಿದ್ದು, ಅಂದರೆ ಒಂದು 6th 7th ಈ ಥರ ಇದ್ದಾಗ ಹೋಗಿರೋ ನೆನಪು. ಅದಾದಮೇಲೆ ಹೋಗೋಕ್ಕೆ ಆಗೇ ಇಲ್ಲ, ಆ ಟೈಮ್ ಕೂಡ ಬರಲೇ ಇಲ್ಲ ಅಂತಲೇ ಹೇಳ್ಬೋದು. ಇವಾಗ ಆವಾಗ ಅಂತ ಅಂದ್ಕೊಂಡು ಹಾಗೇ ಹೋಯ್ತು. ಮತ್ತು ಮದುವೆ ಆದಮೇಲೆ ಹೋಗೋಣ ಅಂತ ಅಂದ್ಕೊಂಡು ಹೋಗೋಕ್ಕಾಗಲಿಲ್ಲ. ಫೈನಲಿ ಆ ಟೈಮ್ ಇವಾಗ ಬಂದೈತೆ. ದೇವ್ರು ಇವಾಗ ನಮ್ಮನ್ನ ಕರೆಸ್ಕೋಬೇಕು ಅಂತ ಡಿಸೈಡ್ ಮಾಡಿದ್ದಾರೆ ಅಂತ ಅನಿಸುತ್ತೆ. ಏನೋ ಗೊತ್ತಿಲ್ಲ, ಸಡನ್ನಾಗೆ ಪ್ಲ್ಯಾನ್ ಆಯ್ತಿದ್ದು. ನಾವು ಹೋಗೋಣ ಅಂತ ಅಂದ್ಬಿಟ್ಟು ಜಸ್ಟ್ ಒಂದು ಸಲ ಅಂತ ಯೋಚನೆ ಮಾಡಿದೆ. ದಿಢೀರಂತ ಎಲ್ಲ ಬುಕ್ಕಿಂಗ್ ಆಯಿತು, ಹೋಗೋ ಅಂತ ಒಂದು ದಿನವೂ ಕೂಡ ಬಂದೇ ಬಿಡ್ತು. ಹಾಗಾಗಿ ಫಸ್ಟ್ ಎಲ್ಲೇ ಹೊರಗಡೆ ಹೋಗ್ಬೇಕಾದ್ರೂ ಮನೇಲಿ ಪೂಜೆ ಮಾಡಿ ಹೋಗೋದು ನಂದು ರೂಲ್ಸು. ನಾ ಎಲ್ಲೇ ಹೊರಗಡೆ ಹೋಗಲಿ, ಟ್ರಾವೆಲಿಂಗಲ್ಲಿ ಅಥವಾ ಏನಾದರೂ ಒಂದು ಒಳ್ಳೆ ಕೆಲ್ಸಕ್ಕೆ ಹೋದರೆ ಮನೇಲಿ ಪೂಜೆ ಮಾಡದೆ ಹೋಗೋದೇ ಇಲ್ಲ. ಈವ್ನಿಂಗ್ ಆಗಿರಲಿ ಬೆಳಗ್ಗೆ ಆಗಿರಲಿ. ಇವಾಗ ನಾವು ಹೊರಟಿರೋದು ಬಂದು ನೈಟು ಬಸ್ಸಲ್ಲಿ ಹೋಗ್ತಾ ಇರೋದು. ಫಸ್ಟ್ ಆಫ್ ಆಲ್ ಇದು ನವೀನ್ ಕೂಡ ಬರ್ತಾ ಇಲ್ಲ, ನಾವು ಮಾತ್ರ ಬಸ್ಸಲ್ಲಿ ಪ್ಯಾಕೇಜಲ್ಲಿ ಹೋಗ್ತಾ ಇರೋದು. ನೀವು ಕಂಪ್ಲೀಟ್ ವ್ಲಾಗ್ನ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಏನು ಅಂತ ಅಂದ್ಬಿಟ್ಟು. ಎಷ್ಟೆಲ್ಲ ಸ್ಟ್ರಗಲ್ ಆಯಿತು ತಿರುಪತಿ ಹೋಗಿದ್ದು ಅಂತ ಅಂದ್ಬಿಟ್ಟು ಕಂಪ್ಲೀಟ್ ವ್ಲಾಗ್ನ ನೋಡಿ ನಿಮಗೆ ವ್ಲಾಗಲ್ಲಿ ಪೂರ್ತಿ ನಾನು ಅಪ್ಡೇಟ್ ಕೊಡ್ತೀನಿ. ಇವಾಗ ಪೂಜೆ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸಾಯಂಕಾಲ ಆಗಿತ್ತು, 5:30 6 ಆಗಿತ್ತು ನಾನು ಪೂಜೆ ಮಾಡಬೇಕಾದ್ರೆ. ನಮಗೆ ಬಂದು ಬಸ್ ಇದ್ದಿದ್ದು ಬಂದು 7 ಓ ಕ್ಲಾಕಿಗಿತ್ತು ಬಸ್ಸು. ಆಮೇಲೆ ಅವರೇನೇ ಟೈಮಿಂಗ್ಸು ಮತ್ತೆ ಚೇಂಜ್ ಮಾಡಿ 7:45ಗೆ ಬರುತ್ತೆ ಬಸ್ಸು, ಸ್ವಲ್ಪ ಲೇಟ್ ಆಯಿತು ಅಂತ ಅಂದ್ಬಿಟ್ಟು ಮೆಸೇಜಲ್ಲಿ ಕಳಿಸಿದ್ರು. ಸರಿ, ಹೇಗೂ ಲೇಟ್ ಆಯ್ತಲ್ವಾ ಅಂತ ಅಂದ್ಬಿಟ್ಟು ಇಲ್ಲಿಂದ ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ ಅಂದ್ಬಿಟ್ಟು ನಾವು ಹೋಗಬೇಕಾಗಿದ್ದು ಆನಂದರಾವ್ ಸರ್ಕಲ್ಲು ಮೆಜೆಸ್ಟಿಕ್ ಹತ್ರ, ಅಲ್ಲಿಗೆ ಹೋಗಬೇಕಿತ್ತು. ಕ್ಯಾಬ್ ಬುಕ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಬಿಟ್ಟು ಫಸ್ಟ್ ಪೂಜೆ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಎಲ್ಲ ರೆಡಿ ಇದ್ದು ಪೂಜೆ ಮುಗಿಸ್ಕೊಳ್ಳೋಣ ಅಂತ ಅಂದ್ಬಿಟ್ಟು ನಾನಿಲ್ಲಿ ಪೂಜೆನ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ತುಂಬ ದಿನ ಆಯಿತು ವ್ಲಾಗ್ಗಳು ಮಾಡಿ. ಇನ್ನೊಂಥರ ವಾಯ್ಸ್ ಓವರ್ ಕೊಡಬೇಕಾದ್ರೂ ಒಂಥರ ಹೊಸದಾಗಿ ನಾನು ವ್ಲಾಗ್ ಮಾಡಿದಾಗ ಯಾವ ಥರ ಇತ್ತು ಆ ಥರ ಫೀಲ್ ಆಗ್ತಿದೆ ನನಗೆ ಇವಾಗ, ಏನಂತ ಗೊತ್ತಿಲ್ಲ. ವ್ಲಾಗ್ ಮಾಡೋಕ್ಕೆ ಟೈಮೇ ಸಿಕ್ಕಿಲ್ಲ. ಏನಾದರೂ ಒಂದೊಂದು ಲೇಸಿನೆಸ್, ನಾನು ಸ್ವಲ್ಪ ಲೇಸಿ ಮಾಡೋದು ಜಾಸ್ತಿ, ಇವಾಗ ಮಾಡೋಣ ಅವಾಗ ಮಾಡೋಣ ಅಯ್ಯೋ ಬಿಡು ಅಂತ ಕೇರ್ಲೆಸ್ ಮಾಡಿಬಿಡ್ತೀನಿ. ಹಾಗಾಗಿ ಯಾವುದು ವ್ಲಾಗ್ ಮಾಡಿಲ್ಲ. ನೋಡ್ತಾ ಇರ್ಬೋದು ಇಲ್ಲಿ ಬ್ಯಾಗೆಲ್ಲ ರೆಡಿ ಇದೆ. ರಿಷಿ ಕೂಡ ಸೂಪರ್ ಎಕ್ಸೈಟ್ ಆಗಿ ರೆಡಿ ಆಗಿದ್ದಾನೆ. ಅವನು ತಿರುಪತಿ ಕರ್ಕೊಂಡು ಹೋಗು ಅಂತ ತುಂಬ ಸಲ ಕೇಳಿದ. ನಮ್ಮ ಅಮ್ಮನೂ ಅಷ್ಟೇ. ಯಾರೆಲ್ಲ ಹೋಗ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಹೇಳ್ತೀನಿ. ನಾನು ಜೊತೆಗೆ ರಿಷಿ, ನಮ್ಮಮ್ಮ, ನಮ್ಮ ಅತ್ತೆ, ನಮ್ಮ ಅತ್ತೆಯವರಮ್ಮ, ಇಷ್ಟು ಜನ ಹೋಗ್ತಾ ಇರೋದು. ನಾವು ಬಂದು ಬ್ಯಾಗೆಲ್ಲನೂ ಪ್ಯಾಕ್ ಮಾಡಿ ಎಲ್ಲ ರೆಡಿ ಆಗಿತ್ತಲ್ವ. ರಿಷಿ ಕ್ಯಾಬ್ ಬುಕ್ ಮಾಡಿ ಕ್ಯಾಬ್ಗೆ ವೆಯ್ಟ್ ಮಾಡ್ತಾಯಿದ್ದು. 2-3 ಕ್ಯಾಬು ಕ್ಯಾನ್ಸಲ್ಲೇ ಆಯಿತು. ಹಾಗಾಗಿ ಟೈಮ್ ಕೂಡ ಆಗೋಗಿತ್ತು ನಮಗಿನ್ನು ಸ್ವಲ್ಪ ಟೈಮ್ ಮಾತ್ರ ಇತ್ತು. ಫೈನಲಾಗಿ ಯಾವುದೋ ಒಂದು ಕ್ಯಾಬ್ ಕೂಡ ಬಂತು. ಇವಾಗ ಹೊರಡೋಣ ಬನ್ನಿ. ಇವಾಗ ನಮ್ಮ ಕ್ಯಾಬ್ ನೋಡಿ ಇದೇನೆ ಬಂತು, ಇವಾಗ ಹೋಗ್ತಾ ಇದ್ದೀವಿ. ಸ್ವಲ್ಪ ಮಳೆ ಕೂಡ ಬರೋ ಥರ ಆಗಿತ್ತು. ಸಿಟಿ ಸೈಡೆಲ್ಲ ನೋಡಿ ಮಳೆ ಆಗಿದೆ. ಸ್ವಲ್ಪ ಮಳೆ ಇತ್ತು ಅಂತಲೇ ಹೇಳ್ಬೋದು. ನಾವು ಮನೆ ಬಿಟ್ಟಾಗೇನು ಅಷ್ಟಿಲ್ಲ, ಹೋಗ್ತಾ ಹೋಗ್ತಾ ಮಳೆ ಬಂತು. ಕ್ಯಾಬು ಪರವಾಗಿಲ್ಲ, ಟೈಮಿಗೆ ಬಂತು. ನಮಗೆ ಅಲ್ಲಿ ಬಸ್ ಕಡೆಯಿಂದ ಮತ್ತೆ ಲೇಟ್ ಆಗುತ್ತೆ ಅಂತ ಮೆಸೇಜ್ ಕಳಿಸಿದ್ರು. ಸಡನ್ನಾಗಿ ಅದೇ ಟೈಮಿಂಗ್ಸ್ಗೆ ಬಸ್ ಬರುತ್ತೆ ಅಂತ ಅಂದ್ಬಿಟ್ಟು ಕಳಿಸಿದ್ರು. ನಾವು ಬಂದು ಸೀ ಬರ್ಡ್ ಅನ್ನೋ ಒಂದು ಬ್ರ್ಯಾಂಚ್ ಕಡೆಯಿಂದ ಹೋಗ್ತಾ ಇರೋದು. ಟೂರಿಸ್ಟ್ ಪ್ಯಾಕೇಜು ಸೀ ಬರ್ಡ್ ಅಂತ ಅಂದ್ಬಿಟ್ಟು ನಿಮಗೆ ಗೂಗಲಲ್ಲಿ ಮಾಡಿದ್ರೂ ಗೊತ್ತಾಗುತ್ತೆ, ತುಂಬ ಹಳೇದೇನೆ. ಇವಾಗ ನಾವು ಹೋಗಿ ಒಂದು 2 ಮಿನಿಟ್ಸ್ ಆಯಿತು ಅವ್ರ ಆಫೀಸ್ ಹತ್ರ, ಅಷ್ಟರಲ್ಲಾಗಲೇ ನಮ್ಮ ಬಸ್ ಕೂಡ ಬಂತು. ಇವಾಗ ನಾವು ರಿಸರ್ವೇಷನ್ ಮಾಡಿರ್ತೀವಲ್ವ ಸೀಟ್ನ, ಆ ಸೀಟ್ಗೆ ನಾವು ನಮ್ಮ ಲಗೇಜ್ನ ತೊಗೊಂಡೋಗಿ ಕುತ್ಕೋತಾ ಇದ್ದೀವಿ. ರಿಷಿಗೆ ಬಸ್ಸಲ್ಲೆಲ್ಲ ಓಡಾಡಿರೋದು ತುಂಬ ಕಡಿಮೆ, ಅವನು ತುಂಬ ಅಂದರೆ ತುಂಬ ಕಡಿಮೆ. ನಾವೆಲ್ಲೇ ಹೋದರೂ ಓನ್ ವೆಹಿಕಲಲ್ಲೇ ಹೋಗೋದಲ್ವ, ಜೊತೆಗೆ ಅವ್ರ ಅಪ್ಪ ಜೊತೆನೇ ನಾವು ಹೋಗೋದು. ಇದೇ ಫಸ್ಟ್ ಅಂತ ಅನಿಸುತ್ತೆ ನಾವು ಈ ಥರ ರಿಷಿನ ಕರ್ಕೊಂಡು ಒಬ್ಬನೇ ಈ ಥರ ಹೊರಗಡೆ ಹೋಗ್ತಾ ಇರೋದು. ಒಂಥರ ಚೆನ್ನಾಗಿತ್ತು. ಅಪ್ಪರ್ ಕ್ಲಾಸಲ್ಲಿ 2 ಸೀಟು, ಲೋಯರ್ ಕ್ಲಾಸಲ್ಲಿ 2 ಸೀಟ್ ಈ ಥರ ಬುಕ್ ಮಾಡಿದ್ದು. ನಾನು ರಿಷಿ ಮೇಲ್ಗಡೆ ನೋಡ್ತಾ ಇರ್ಬೋದು, ಮಲ್ಗೋಣ ಅಂತ ಅಂದ್ಬಿಟ್ಟು ಬಂದರೆ ರಿಷಿ ಮಲ್ಗಕ್ಕೆ ಬಿಡಲಿಲ್ಲ. ಹಾಗೋ ಹೀಗೋ ಹೇಗೋ ನಿದ್ದೆ ಮಾಡಿಕೊಂಡು ಇವಾಗ ರೂಮ್ ಹತ್ರ ಕರ್ಕೊಂಡು ಬಂದರು. ನಾವು ರೂಮ್ ಹತ್ರ ಬಂದಾಗ ನೈಟು 3 o'clock ಆಗಿತ್ತು ಫ್ರೆಂಡ್ಸ್. ತಿರುಮಲ ಹತ್ರ, ಸಾರಿ ತಿರುಪತಿಯಲ್ಲಿ ರೂಮಲ್ಲಿ ಬಂದು 3 o'clock 3:30 ಆಗಿತ್ತು. ನಾವು ರೂಮಿಗೆ ಎಂಟರ್ ಆದಾಗ ಅವ್ರು ನಮ್ಗೆ ಹಾಫ್ ಆನ್ ಅವರ್ ಟೈಮ್ ಕೊಟ್ಟರು ಫ್ರೆಶ್ ಅಪ್ ಆಗಿ ಬರೋಕ್ಕೆ ಅಂತ ಹೇಳ್ಬಿಟ್ಟು. ನಾವು ಫ್ರೆಶ್ ಅಪ್ ಆಗಿ ಇಲ್ಲಿ ಬಂದಿದ್ದೀವಿ, ನೋಡ್ತಾ ಇರ್ಬೋದು. PLR ಅಂತ ಅಂದ್ಬಿಟ್ಟು ಈ ರೂಮು. ಇದೆಲ್ಲ ಕಂಪ್ಲೀಟ್ ಪ್ಯಾಕೇಜಲ್ಲೇ ನಮಗೆ ಇನ್ಕ್ಲೂಡ್ ಆಗಿರುತ್ತೆ. ಇವಾಗ ಸಿಂಪಲಾಗಿ ಈ ಥರ ರೆಡಿಯಾಗಿ ಇವಾಗ ದರ್ಶನದ ಕಡೆ ಹೊರಟು. ಪ್ಯಾಕೇಜಲ್ಲಿ ಬಂದಿದ್ದ ಉದ್ದೇಶ ಏನು ಅಂತಂದರೆ, ನಮಗೆ ಇಲ್ಲೆಲ್ಲ ಗೊತ್ತಾಗಲ್ಲ, ತುಂಬ ವರ್ಷಗಳೇ ಆಗೈತೆ ಬಂದು, ಸುಮ್ಮನೆ ಲೇಡೀಸ್ಗಳೇ ಬರ್ತಾ ಇರೋದ್ರಿಂದ ಮಗುನ ಕರ್ಕೊಂಡು ರಿಸ್ಕ್ ಆಗಬಾರ್ದು. ಎಲ್ಲೂ ರೂಮ್ ಹುಡ್ಕೋದಾಗಿರಲಿ, ದರ್ಶನಕ್ಕೆ ನಿಂತ್ಕೊಳ್ಳೋದು ಲೈನ್ ಆಗಿರಲಿ, ಪ್ರತಿಯೊಂದೂ ಬಸ್ಗಳಾಗಿರಲಿ, ಎಲ್ಲ ರಿಸ್ಕ್ ಆಗೋದು ಬೇಡ, ಟ್ರಾನ್ಸ್ಪೋರ್ಟು ಎಲ್ಲನೂ ಅಂತ ಅಂದ್ಬಿಟ್ಟು ನಾನು ಈ ಥರ ಪ್ಯಾಕೇಜ್ನ ಚೂಸ್ ಮಾಡ್ದೆ. ಫ್ಯಾಮಿಲಿ ಸೇಫಾಗಿ ಹೋಗಿ ಸೇಫಾಗಿ ಬರಬೇಕು ಅನ್ನೋ ರೀಸನಲ್ಲಿ ಈ ಥರ ಪ್ಯಾಕೇಜ್ನ ಚೂಸ್ ಮಾಡ್ದೆ. ಪರವಾಗಿಲ್ಲ, ಪ್ಯಾಕೇಜ್ ಎಲ್ಲನೂ ತುಂಬ ಚೆನ್ನಾಗಿತ್ತು. ನಮ್ಮ ಅಣ್ಣ ಬುಕ್ ಮಾಡಿಕೊಟ್ಟಿದ್ದು ಪ್ಯಾಕೇಜ್ನ. ಪ್ಯಾಕೇಜ್ ಎಲ್ಲ ತುಂಬ ಚೆನ್ನಾಗಿತ್ತು. ತುಂಬ ಲಕ್ಸುರಿ ಏನಿಲ್ಲ, ಒಂದು ಆವರೇಜಲ್ಲಿತ್ತು ಅಂತ ಹೇಳ್ಬೋದು. ಫುಡ್ಡೆಲ್ಲ ಅವರೇ ಪ್ರೊವೈಡ್ ಮಾಡ್ತಾರೆ ನಿಮಗೆ, ಬ್ರೇಕ್ಫಾಸ್ಟು ಮತ್ತು ಡಿನ್ನರ್ನ ಅವರೇ ಪ್ರೊವೈಡ್ ಮಾಡ್ತಾರೆ. ಜೊತೆಗೆ ಲೋಕಲ್ ಟ್ರಾನ್ಸ್ಪೋರ್ಟೇಷನ್ ಏನಿರುತ್ತೆ ಅದನ್ನೆಲ್ಲ ಅವರೇ ಕರ್ಕೊಂಡು ಹೋಗೋದು ಕರ್ಕೊಬರೋದು ಅದನ್ನೆಲ್ಲ ಅವ್ರದ್ದೇ ಇರುತ್ತೆ. ಯಾವುದೇ ರೀತಿ ನಿಮಗೆ ಎಂಟ್ರಿ ಫೀಸ್ ಆ ಥರದ್ದೆಲ್ಲ ಏನೂ ಚಾರ್ಜ್ ಮಾಡಲ್ಲ. ಪರ್ ಪರ್ಸನ್ ನಿಮಗೆ 2500 ತನಕನೂ ಇದೆ. 1800 600ಇಂದ ಸ್ಟಾರ್ಟ್ ಆಗಿ 2500 ತನಕನೂ ನಿಮಗೆ ಚಾರ್ಜ್ ಮಾಡ್ತಾರೆ. ಡಿಪೆಂಡು ಸೀಟು ಅದೆಲ್ಲನೂ ಇರುತ್ತೆ. ಇವಾಗ ನಾವು ಬೆಟ್ಟದ ಮೇಲ್ಗಡೆ ಹೋಗಬೇಕಾದ್ರೆ ಅರ್ಲಿ ಮಾರ್ನಿಂಗ್ 5:30 6 o'clock ಆಗಿತ್ತು. ನೋಡ್ತಾ ಇರ್ಬೋದು ಯಾವ ಥರ ಇದೆ ಅಂತ. ಬೆಟ್ಟಕ್ಕೆ ಹೋಗೋ ದಾರಿ ಅಂತೂ ತುಂಬ ಚೆನ್ನಾಗಿತ್ತು. ಇಲ್ಲಿನ ಲೋಕಲ್ ಗೈಡ್ ಒಬ್ಬರು ನಮ್ಮ ಜೊತೆ ಬಂದಿದ್ದರು. ನಮ್ಗೆ ಇಲ್ಲಿಗೆ ಬಂದ ಮೇಲೇ ಗೊತ್ತಾಗಿದ್ದು ಇವತ್ತು ವಿಶೇಷ ಪೂಜೆ ಇದೆ, ದರ್ಶನ ಬೇಗ ಆಗಲ್ಲ ಅಂತಂದ್ಬಿಟ್ಟು. ನಾವು ಬೆಳಗಿನ ಜಾವ ದರ್ಶನಕ್ಕೆ ಲೈನ್ ನಿಂತಾಗ ಬಂದು 6 o'clock ಆಗಿತ್ತು.
5:30 6 ಆಗಿತ್ತು. ಅವ್ರು ಅವಾಗೇ ಹೇಳಿದ್ರು, ನಿಮಗೆ 12 ಓ ಕ್ಲಾಕ್ ಒಳಗಡೆ, ನೈಟು 12 ಓ ಕ್ಲಾಕ್ ಒಳಗಡೆ ನಿಮ್ಗೆ ಯಾವುದೇ ಕಾರಣಕ್ಕೂ ದರ್ಶನ ಆಗಲ್ಲ ಅಂತ ಅಂದ್ಬಿಟ್ಟು ನಮ್ಮ ಗೈಡ್ ಹೇಳಿದ್ರು. ನಮಗೆ ನಾವು ಟ್ರಾವೆಲ್ ಏಜೆನ್ಸಿಲಿ ನಾವು ಬುಕ್ ಮಾಡಿದಾಗ ಏನಂತ ಅಂದಿದ್ರು, 3 to 4 hours ಆಗುತ್ತೆ ದರ್ಶನಕ್ಕೆ ಅಂತ ಹೇಳಿದರು. ನಾರ್ಮಲಾಗಿ ಅಷ್ಟಾಗ್ಬೋದು, 5-6 ಅವರ್ಸಲ್ಲೆಲ್ಲ ದರ್ಶನ ಮುಗಿಯುತ್ತೆ ಅಂತ. ನಾವು ಬಂದಿರೋದು ಬಂದು ಧರ್ಮ ದರ್ಶನ, ಯಾವುದೇ ರೀತಿ ಸ್ಪೆಷಲ್ ಎಂಟ್ರಿ ಅಲ್ಲ. ಸ್ಪೆಷಲ್ ದರ್ಶನ 300 ರುಪೀಸ್ದು, 10,000 ರುಪೀಸ್ದು ಎಲ್ಲನೂ ಇದೆ, ಅದು ಯಾವುದೂ ಅಲ್ಲ. ನಾವು ಬಂದಿರೋದು ಧರ್ಮ ದರ್ಶನ. ಹಾಗಾಗಿ ತುಂಬ ಲೇಟಾಯಿತು. ನಮ್ಗೆ ಇಲ್ಲಿ ಬಂದಮೇಲೆ ಗೊತ್ತಾಯಿತು ಇಷ್ಟು ಲೇಟಾಗುತ್ತೆ ಅಂತ ಅಂದ್ಬಿಟ್ಟು. ನಾವು ಬೆಳಗ್ಗೆ ದರ್ಶನಕ್ಕೆ ನಿಂತ್ಕೊಂಡಿದ್ದಾಗ ಬಂದು 5:30ರಿಂದ 6 ಗಂಟೆ ಆಗಿತ್ತು ಫ್ರೆಂಡ್ಸ್. ನಮ್ಮ ದರ್ಶನ ಎಲ್ಲ ಮುಗಿಸ್ಕೊಂಡು ನಾವು ಆಚೆ ಬಂದಿರೋದು 1:30, ಅಂದರೆ ಮಧ್ಯರಾತ್ರಿ 1:30ಗೆ ನಮ್ಮದು ದರ್ಶನ ಮುಗಿದಿದ್ದು. ಅಷ್ಟು ಲೇಟಾಯಿತು, ಕಾಲಿಡೋಕ್ಕೂ ಜಾಗ ಇಲ್ಲ, ತುಂಬ ಅಂದರೆ ತುಂಬ ಜನ. ಅಲ್ಲಿನ ಅಪ್ಡೇಟ್ಸ್ನ ತಿಳ್ಕೊಳ್ಳದೆ ನೀವು ಯಾವುದೇ ಕಾರಣಕ್ಕೂ ಬರಬೇಡಿ. ಪ್ರೆಸೆಂಟು ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಇಲ್ಲಿ ಇಷ್ಟು ದೂರ ಬಂದಮೇಲೆ ದರ್ಶನ ಮಾಡಲೇಬೇಕು, ದರ್ಶನ ಮಾಡದೆ ಹಾಗೆ ಹೋಗೋ ಹಾಗಿಲ್ಲ, ಹೋಗೋಕ್ಕಾಗಲ್ಲ. ನಮ್ಮ ತುಂಬ ದಿವಸದಿಂದ ಬರಬೇಕು ಅಂತ ಅಂದ್ಕೊಂಡು ಬೇಡ್ಕೊಂಡು ಹರಕೆ ಕೂಡ ಇತ್ತು ಅಂತ ಅಂದ್ಬಿಟ್ಟು ಬಂದಿದ್ದು. ಏನಪ್ಪ ಹೀಗಾಯಿತು ಅಂತ ಯೋಚನೆ ಮಾಡಿಕೊಂಡು ಇವಾಗ ಬೆಟ್ಟದ ಮೇಲೆ ಬಂದು ಒಂದು ಟೀ ಕುಡಿದ್ಬಿಟ್ಟು ಇಲ್ಲಿ ನೋಡ್ತಾ ಇರ್ಬೋದೆಲ್ಲ ಮೂರು ನಾಮ ಎಲ್ಲ ಹಾಕ್ಸ್ಕೊಂಡು ದರ್ಶನಕ್ಕೆ ಹೋಗೋಕ್ಕೆ ತುಂಬ ಖುಷಿಯಿಂದ ರೆಡಿಯಾಗಿ ಕೂತಿದ್ದೀವಿ. ಚಳಿ ಆಗ್ತಾಯಿತ್ತು. ದರ್ಶನದ ಲೈನ್ಗೆ ಇನ್ನೂ ಹೋಗಿರಲಿಲ್ಲ. ಪ್ಯಾಕೇಜಲ್ಲಿ ಬಂದಿರೋದ್ರಿಂದ ಅವ್ರಿಗೆ ವೆಯ್ಟ್ ಮಾಡ್ತಾಯಿದ್ದೋ. ಮುಡಿಗೆ ಹೋಗಿರೋರ್ನೆಲ್ಲ ಅವರು ಕರ್ಕೊಂಡು ಬರೋಕ್ಕೆ ಹಾಫ್ ಆನ್ ಅವರ್ ಆಗುತ್ತೆ, ವೆಯ್ಟ್ ಮಾಡಬೇಕು ಅಂತ ಅಂದರು ಅಂತೇಳಿ ನಾವು ಇಲ್ಲೆಲ್ಲ ನೋಡಿಕೊಂಡು ವೆಯ್ಟ್ ಮಾಡ್ತಾಯಿದ್ದೋ. ಇವಾಗ ಆ್ಯಕ್ಚುಲಾಗಿ ಸ್ಟಾರ್ಟ್ ಆಗಿದ್ದು ನಮ್ಮ ದರ್ಶನದ ಲೈನು. ನೋಡ್ತಾ ಇದ್ದೀರಲ್ವ, ತುಂಬ ಅಂದರೆ ತುಂಬ ಕ್ರೌಡ್ ಇತ್ತು. ಲೈನಲ್ಲೇ ನಾವು 8ರಿಂದ 10 ಅವರ್ ತನಕ ಲೈನಲ್ಲೇ ನಿಂತ್ಕೊಂಡಿದ್ದೀವಿ, ನಡೆದಿದ್ದೀವಿ. ಜೊತೆಗೆ ಒಂದೇ ಜಾಗದಲ್ಲಿ ಕೂಡಾಕ್ತಾರಲ್ಲ, ಆ ಜಾಗದಲ್ಲಿ 10 ಅವರು ಫೋನ್ ಇಲ್ಲ ಏನಿಲ್ಲ ಫ್ರೆಂಡ್ಸ್. 10 ಅವರ್ ಒಂದೇ ಜಾಗದಲ್ಲಿ ಯಾವ ಥರ ಇರುತ್ತೆ ಅಂತ ನೀವು ಇಮ್ಯಾಜಿನ್ ಮಾಡ್ಕೊಳ್ಳಿ. ಫೋನ್ ಇಲ್ಲ ಏನಿಲ್ಲ, ಜೊತೆಗೆ ಯಾರು ಅಂತಲೇ ನಮಗೆ ಗೊತ್ತಿಲ್ಲ, ತುಂಬ ಜನ ಇರ್ತಾರೆ, ನಿದ್ದೆ ಮಾಡೋಕ್ಕಾಗಲ್ಲ, ಸರಿಯಾಗಿ ಕುತ್ಕೊಳ್ಳೋಕ್ಕಾಗಲ್ಲ, ಈ ಥರ ಎಲ್ಲ ಪ್ರಾಬ್ಲಮ್ ಆಗೋಯ್ತು. ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದರೆ ಸ್ವಲ್ಪ ಸಮಸ್ಯೆನೇ ಅಂತ ಹೇಳ್ಬೋದು. ಆದರೆ ಪ್ಯಾಕೇಜಲ್ಲಿ ಬಂದಿದ್ದವರೆಲ್ಲ ತುಂಬ ಚೆನ್ನಾಗಿ ಅಡ್ಜಸ್ಟ್ ಆದರು, ಎಲ್ಲ ಹೊಂದ್ಕೊಂಡ್ರು. ನಾನಂತೂ ಅಲ್ಲಲ್ಲಿ ಲೈನ್ ಸ್ಟಾಪ್ ಆಗಿದ ತಕ್ಷಣ ಕುತ್ಕೊಳ್ಳೋದು ಈ ಥರ ಮಾಡಿದೆ. ಫೈನಲಿ ಇವಾಗ ದರ್ಶನ ಮುಗಿಸ್ಕೊಂಡು ಆಚೆ ಬಂದು ಇಲ್ಲಿ ಏನಾದರೂ ತಿನ್ನೋಣ ಅಂತ ಅಂದ್ಬಿಟ್ಟು ತಿಂತಾಯಿದ್ದೀವಿ. ನೋಡ್ತಾ ಇರ್ಬೋದು, ನಾವು ಆಚೆ ಬಂದಾಗ ಮಿಡ್ ನೈಟ್ 1:30 ಆಗಿತ್ತು ರಾತ್ರಿ. ಇವಾಗ ಬೆಟ್ಟದ ಮೇಲ್ಗಡೆಯಿಂದ ಕೆಳಗಡೆ ಹೋಗೋಕ್ಕೆ ಬಸ್ ಕೂಡ ಬಂದು ವೆಯ್ಟ್ ಮಾಡ್ತಾಯಿತ್ತು. ಇವಾಗ ಬಸ್ಸಲ್ಲಿ ಕುತ್ಕೊಂಡಿದ್ದೀವಿ. ನಿದ್ದೆ ಯಾವ ರೇಂಜಿಗೆ ಬರ್ತಾಯಿತ್ತು ಅಂತಂದರೆ, ಇಷ್ಟೇ ಇಷ್ಟು ಜಾಗ ಸಿಕ್ಕಿದ್ರೆ ಸಾಕಪ್ಪ, ಅಲ್ಲೇ ಮಲಗ್ಬಿಡೋಣ ಅನ್ನೋಷ್ಟು ನಿದ್ದೆ ಬರ್ತಾಯಿತ್ತು. ಒಂದು ದಿನ ಪೂರ್ತಿ ಆಲ್ಮೋಸ್ಟ್ 20 ಅವರ್ಸು ದರ್ಶನಕ್ಕೆ ಅಂತ ಅಂದ್ಬಿಟ್ಟು ವೆಯ್ಟ್ ಮಾಡಿರೋದು, ತುಂಬ ಟಯರ್ಡ್ ಆಗಿತ್ತು. ರಿಷಿ ಆಲ್ರೆಡಿ ಮಲಗ್ಬಿಟ್ಟಿದ್ದ ತೊಡೆ ಮೇಲೇ. ಇವಾಗ ನಾವು ಬೆಂಗಳೂರು ಕಡೆಗೆ ಹೊರಡಬೇಕು. ಈ ವ್ಲಾಗ್ ನಿಮಗೆ ಸ್ವಲ್ಪ ಆದರೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದೇ ಒಂದು ಲೈಕ್ ಮಾಡಿ. ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಇವಾಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್.